ಇನ್ನು PSI ನೇಮಕಾತಿಗೆ ಮರು ಪರೀಕ್ಷೆಗೆ ಸರ್ಕಾರ ನಿರ್ಧಾರಕ್ಕೆ ಬಂದಿದೆ. ಬಟ್ ಮರು ಪರೀಕ್ಷೆ ಮಾಡಿದ್ರೆ ಪ್ರತಿಭಾನ್ವಿತರಿಗೆ ಅನ್ಯಾಯ ಆಗುತ್ತೆ ಅನ್ನೋ ಕೂಗು ಇದೀಗ ವ್ಯಕ್ತವಾಗ್ತಿದೆ. ಯಾಕಂದ್ರೆ ಆಲ್ರೆಡಿ ಪ್ರಾಮಾಣಿಕತೆಯಿಂದ ಕಷ್ಟಪಟ್ಟು ಓದಿ ಯಾರು ಎಕ್ಸಾಮ್ ಬರೆದಿದ್ದಾರೆ ಅವ್ರಿಗೀಗ ಬೇಸರ ಸ್ಟಾರ್ಟ್ ಆಗಿದೆ. ನಮ್ದೇನು ಪಾತ್ರ ಇಲ್ಲ ಇದರಲ್ಲಿ, ನಾವೇನು ಅನ್ಯಾಯ ಮಾಡಿಲ್ಲ, ಅಕ್ರಮ ಎಸಗಿಲ್ಲ, ಮರು ಪರೀಕ್ಷೆ ಅಂದ್ರೆ ನಮ್ಮಂತವ್ರಿಗೆ ಅನ್ಯಾಯ ಆಗುತ್ತೆ ಅಂತ ಕೆಲವರು ಇದಕ್ಕೆ ಅಪಸ್ವರ ಎತ್ತುತ್ತಾ ಇದ್ದಾರೆ. PSI ಪರೀಕ್ಷೆಗೆ ಭಾರಿ ಸಿದ್ಧತೆಯನ್ನ ಈ ಹಿಂದೆ ಅಭ್ಯರ್ಥಿಗಳು ನಡೆಸ್ಕೊಂಡಿದ್ರು. ನಾವು ಅಕ್ರಮ ಮಾಡಿಲ್ಲ, ಕಷ್ಟಪಟ್ಟು ಓದಿದೀವಿ, ಪ್ರಾಮಾಣಿಕತೆಯಿಂದ ಎಕ್ಸಾಮ್ ಬರ್ದಿದ್ವಿ, ಪಾಸ್ ಆಗಿದ್ದೀವಿ, ಈಗ ಮತ್ತೆ ಪರೀಕ್ಷೆ ಬರಿಬೇಕು ಅಂದ್ರೆ ಸುಲಭ ಅಲ್ಲ. ಎಷ್ಟೋ ವರ್ಷಗಳಿಂದ ಒಂದ್ ಕನ್ಸನ್ನ ಇಟ್ಕೊಂಡು ತುಂಬಾ ಜನ ಪ್ರಾಮಾಣಿಕವಾಗಿ ಅದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು, ಪಾಸ್ ಆಗಿದ್ದಾರೆ. ಈಗ ಮರು ಪರೀಕ್ಷೆ ಅಂತಂದ್ರೆ ಅದನ್ನ ಮತ್ತೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು, ಪಾಸ್ ಆಗೋದು ಸುಲಭ ಅಲ್ಲ. ಈಗ ಮತ್ತೊಮ್ಮೆ ಪರೀಕ್ಷೆಗೆ ಸಿದ್ಧತೆ ಮಾಡ್ಕೊಳ್ಳುವಂತ ಅನಿವಾರ್ಯತೆ ಇದೆ. ಯಾಕಂದ್ರೆ ಸರ್ಕಾರ ನಿರ್ಧಾರ ಮಾಡಿದ್ದಾಗಿದೆ. ಶೀಘ್ರದಲ್ಲೇ ಆ ಎಕ್ಸಾಮ್ ನ ಪ್ರೊಸೀಜರ್ ಮತ್ತೆ ಡೇಟ್ ಎಲ್ಲವನ್ನು ಕೂಡ ಹೇಳ್ತೀವಿ ಅಂತ ಗೃಹ ಸಚಿವ Araga Jnanendra ಅವರು ಇವತ್ತು ಅನೌನ್ಸ್ ಮಾಡಿದ್ದಾರೆ. ಆದ್ರೆ ಸರ್ಕಾರದ ನಿರ್ಧಾರ ಈಗ ಮರು ಪರೀಕ್ಷೆ ಮಾಡ್ಬೇಕು, ಸಾಕಷ್ಟು ಜನರಿಗೆ ಅನ್ಯಾಯ ಆಗಿದೆ, ದುಡ್ಡು ಕೊಟ್ಟು ಪಾಸ್ ಮಾಡ್ಕೊಂಡಿದ್ದಾರೆ, ಅಕ್ರಮ ಆಗಿದೆ, ಹಾಗಾಗಿ ಮರು ಪರೀಕ್ಷೆ ಈಗ ನಮಗ್ ದಾರಿ ಅಂತ ಅವ್ರು ಹೇಳ್ತಿದ್ದಾರೆ. ಈಗ ಪ್ರಾಮಾಣಿಕತೆಯಿಂದ ಎಕ್ಸಾಮ್ ಬರ್ದಿರುವಂತ ಅಭ್ಯರ್ಥಿಗಳು ನಾವು ಅಕ್ರಮ ಮಾಡಿರ್ಲಿಲ್ಲ, ಕಷ್ಟಪಟ್ಟು ಓದಿದ್ವಿ, ಪಾಸ್ ಆಗಿದ್ದೀವಿ, ಬಟ್ ಈ ತರ ಮಾಡೋದ್ರಿಂದ ನಮ್ಗಳಿಗೆ ಅನ್ಯಾಯ ಆಗುತ್ತೆ, ನಾವೇನು ತಪ್ಪು ಮಾಡ್ದೆ ನಮಗ್ಯಾಕೆ ಶಿಕ್ಷೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೊಂದ ಅಭ್ಯರ್ಥಿಗಳ ಮಾತೇನು ನ್ಯೂಸ್ 18 ಅಲ್ಲಿ ನಾವು ಮಾತಾಡಿಸ್ತಾ ಹೋಗ್ತೀವಿ ಅವರನ್ನ. ಅದಕ್ಕೂ ಮುಂಚೆ ಈ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಚಂದ್ರ. ಮಂಜು, ಈಗ ಮರುಪರೀಕ್ಷೆ ಮಾಡ್ಬೇಕು ಅಂತ ಕೆಲವೊಂದು ಅಭ್ಯರ್ಥಿಗಳು ಕೇಳ್ಕೊಂಡಿದ್ರು. ಮರುಪರೀಕ್ಷೆ ಈಗ ಅನೌನ್ಸ್ ಮಾಡಿದ ಮೇಲೆ ನಾವು ಪ್ರಾಮಾಣಿಕತೆಯಿಂದ ಎಕ್ಸಾಮ್ ಬರ್ದಿದ್ವಿ, ಈಗ ನಮಗೆ ಅನ್ಯಾಯ ಆಗ್ಬಿಡುತ್ತಲ್ಲ, ಮತ್ತೆ ಎಕ್ಸಾಮ್ ಪ್ರಿಪ್ರೇಷನ್ ಅಂದ್ರೆ ಅದು ಸುಲಭ ಅಲ್ಲ ಅಂತ ನೊಂದು ವಿದ್ಯಾರ್ಥಿಗಳಂದ್ರೆ ಅಭ್ಯರ್ಥಿಗಳು ಹೇಳ್ತಿದ್ದಾರೆ. ಅವ್ರ ಮನಸ್ಥಿತಿ ಹೇಗಿದೆ ಈಗ? ಎಕ್ಸಾಮ್ ನಡೆದ್ರೆ ಮತ್ತೆ ಹೋಗ್ತಾರಾ? ಪ್ರಿಪ್ರೇಷನ್ ಬಗ್ಗೆ ಎಲ್ಲ ಏನ್ ಹೇಳ್ತಾರೆ?
ಶರ್ಮಿತಾ, ನಿಜಕ್ಕೂ ಕೂಡ PSI exam ಒಂದು ದೊಡ್ಡ ಸ್ಕ್ಯಾಮ್ ಅಂತಾನೆ ಹೇಳ್ಬೋದು. ಕೆಲವು ವಿದ್ಯಾರ್ಥಿಗಳು 545 ಒಳಗಡೆ ವಿದ್ಯಾರ್ಥಿಗಳು ಏನಿದ್ದಾರೆ ಎಲ್ಲರೂ ಕೂಡ ನಿಯತ್ತಾಗಿ ಒಂದು ಎಕ್ಸಾಮ್ ಅನ್ನ ಬರೆದು ಕಷ್ಟಪಟ್ಟು ಓದಿ ಮನೆಯಿಂದ ದೂರ ಆಗಿ ಲೈಬ್ರರಿಯಲ್ಲಿ ಕೂತ್ಕೊಂಡು ಓದಿ ಅಂತ ವಿದ್ಯಾರ್ಥಿಗಳು ಒಂದು ಎಕ್ಸಾಮ್ ಅನ್ನ ಬರೆದಿದ್ದಾರೆ. ಕೆಲವು ಕಿಡಿಗೇಡಿಗಳು ಯಾರೋ 7ರಿಂದ 8 ಜನ ಬ್ಲೂಟೂತ್ ಅನ್ನ ಇಟ್ಕೊಂಡು ಸಿಕ್ಕಾಕೊಂಡು ಅವ್ರು ಈಗಾಗಲೇ CID ಎನ್ಕ್ವೈರಿಯಲ್ಲಿ ನಡೀತಾ ಇರ್ಬೇಕಾದ್ರೆ ಹೋಮ್ ಮಿನಿಸ್ಟರ್ ಹೇಳೋ ಪ್ರಕಾರ ರೀ ಎಕ್ಸಾಮ್ ಮಾಡಬೇಕು ಅಂತ. ಆದ್ರೆ ಇಲ್ಲಿ ಏನೋ ವಿದ್ಯಾರ್ಥಿಗಳು ತೋರಿಸ್ತಾ ಇದೀವಿ, ಇವರೆಲ್ಲರೂ ಕೂಡ PSI exam ಅಲ್ಲಿ ಕಷ್ಟಪಟ್ಟು ನೈಟ್ ಡೇ ಓದಿ ಗೃಹಿಣಿಯರಾಗಿರ್ಬೋದು, ಮಕ್ಕಳಿರ್ಬೋದು, ಅವರೆಲ್ಲರನ್ನು ದೂರದಲ್ಲಿ ಬಿಟ್ಟು ವಿಶೇಷವಾಗಿ ನೈಟ್ ಎಲ್ಲ ಒಂದು ಓದಿ ಲೈಬ್ರರಿಯಲ್ಲಿ 6ರಿಂದ 7 ತಿಂಗಳು ಡಿಪಾರ್ಟ್ಮೆಂಟ್ ಅಲ್ಲಿ ಡಿ ಎನ್ಕ್ವೈರಿಗಳನ್ನ ಇಟ್ಕೊಂಡು ಫೇಸ್ ಅನ್ನ ಮಾಡಿ ಅವರು PSI ಎಕ್ಸಾಮ್ಗೆ ಸೆಲೆಕ್ಟ್ ಆಗಿರ್ತಕ್ಕಂಥ. ಇದಕ್ಕಿದ್ದಂಗೆ ಗೃಹ ಸಚಿವರು ಇವತ್ತೊಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ಏನಂತಂದ್ರೆ PSI exam ಪ್ರತಿಯೊಬ್ಬರನ್ನು ಕೂಡ ಮತ್ತೆ ನಾವು ರೀ ಕಂಡಕ್ಟ್ ಮಾಡ್ತೀವಿ ಅಂತ. ನಿಜಕ್ಕೂ ಕೂಡ ಅವರ ಘಟನೆಗಳು ಅವರು ಓದಿದ್ದೆಲ್ಲ ನೀವು ಕೇಳಿದ್ರೆ ನಿಜಕ್ಕೂ ಕೂಡ ಒಂದು ಶಾಕ್ ಆಗುತ್ತೆ. ಮೊದಲಿಗೆ ಒಬ್ರು PSI select ಆಗಿರ್ತಕ್ಕಂಥ ಅಭ್ಯರ್ಥಿ ಅವ್ರನ್ನೇ ಮಾತಾಡಿಸ್ತೀವಿ. ಮೇಡಮ್ ಹೇಳಿ, ಎಷ್ಟು ವರ್ಷ ನೀವು ಓದಿದ್ದೀರಾ ಮತ್ತೆ ಈಗಿನ ಪರಿಸ್ಥಿತಿ ಅಂದ್ರೆ ಗೃಹ ಸಚಿವರ ಹೇಳಿಕೆ ಆದ್ಮೇಲೆ ನಿಮ್ಗೆ ಏನ್ ಅನಿಸ್ತದೆ?
ಸರ್, ನಾನು ಸಿನ್ಸ್ 2016 ಇಂದನೂ ಸಹಿತ ಓದ್ತಾ ಇದ್ದೀನಿ. Not only ಇದಕ್ಕೆ UPSCಗೆ ಅಂತಾನು ಓದ್ಕೊಂಡು KAS mains ಸಹಿತ ಬರ್ಕೊಂಡು ಮಾಡ್ತಾ ಇದ್ದೀವಿ. ಇದು ಸ್ಪರ್ಧಾತ್ಮಕ ಪರೀಕ್ಷೆ ಅನ್ನೋದು ಒಂದ್ಸತಿ ಸಕ್ಸೀಡ್ ಕೊಡೋದು, ಇನ್ನೊಂದ್ಸತಿ ಸಕ್ಸೀಡ್ ಕೊಡೋದಿಲ್ಲ. ನಾವೆಷ್ಟು ಪ್ರಯತ್ನ ಮಾಡ್ಕೊಂತ ಬರ್ತಾ ಇದೀವಿ ಅಂದ್ರೆ 5-6 ವರ್ಷದ ಸಕ್ಸೀಡ್ನ ಇವರು ಒಂದೇ ಸತಿಗೆ ಒಂದೇ ಒಂದು ಹೇಳಿಕೆನಲ್ಲಿ ಈ ತರ ಮಾಡಿದ್ದಾರೆ ಅಂದ್ರೆ ಎಷ್ಟು ಮಟ್ಟಕ್ಕೆ ಸರಿ ಸರ್? ಇಂಥವ್ರಿಗೂ ಅವ್ರು ಏನ್ ಹೇಳಿಕೆ ಕೊಡ್ತಾ ಇದ್ರು, ಪ್ರಾಮಾಣಿಕವಾಗಿ ಬರ್ದವ್ರಿಗೆ ಯಾವುದೇ ರೀತಿ ಅನ್ಯಾಯ ಆಗಲ್ಲ ಅಂತ ಹೇಳಿಕೆ ಕೊಟ್ಬಿಟ್ಟು ಇವಾಗ ತಕ್ಷಣ ಹಿಂಗ್ ಮಾಡಿದ್ರೆ ಎಷ್ಟು ಮಟ್ಟಕ್ಕೆ ಸರಿ ಅಂತ ಸರ್ಕಾರನೇ ಅವ್ರಿಗೆ ಅವ್ರಿಗೆ ಪ್ರಶ್ನೆ ಕೇಳ್ಕೊಂಡು ಅವ್ರಿಗೆ ಗೊತ್ತಾಗುತ್ತೆ ಸರ್. ಅಪ್ಪ ಅಮ್ಮ ಅನಕ್ಷರಸ್ಥರಿದ್ದಾರೆ, ಅವ್ರಿಗೇನು ಗೊತ್ತಾಗೋದು. ಹಳ್ಳಿಗಳಲ್ಲಿ ಇವಾಗ ಆಲ್ರೆಡಿ ಸ್ಪ್ರೆಡ್ ಆಗಿರುತ್ತೆ PSI ಆಗಿದ್ದಾರೆ ಅಂತ ಹೇಳ್ಬಿಟ್ಟು. ಇವಾಗ ಅಂದ್ರೆ ನಮ್ಮ ಪರಿಸ್ಥಿತಿಗಳು ಏನಾಗುತ್ತೆ ಸರ್? ಅವ್ರು ಹೊಣೆ ಆಗ್ತಾರ ನಮ್ಗೇನೋ, ನಾವೇನೋ ಒಂದು ಮಾನಸಿಕವಾಗಿ ಅಸ್ವಸ್ಥರಾಗಿ ನಾವೇನ ಮಾಡ್ಕೊಂಡ್ರೆ ಅವ್ರೇನೋ ನಮ್ ಜವಾಬ್ದಾರಿ ತಗೊಂತಾರೆ ಸರ್ ಫ್ಯಾಮಿಲಿ, ಕೇಳಿ ಸರ್ ಹಂಗಂತ ಹೇಳ್ಬಿಟ್ಟು.
ಓಕೆ, ಎಸ್, ಈಗ ನಮ್ ಜೊತೆಗೆ ಇನ್ನೊಬ್ರು ಅಭ್ಯರ್ಥಿ ಇದ್ದಾರೆ. ಸರ್ ಹೇಳಿ ಸರ್, ನೀವು ಎಷ್ಟು ವರ್ಷ ಓದಿದ್ರಿ, ಎಷ್ಟು ವರ್ಷ ಕಷ್ಟಪಟ್ಟಿದ್ರಿ, ಇವತ್ತು ಗೃಹ ಸಚಿವರು ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಮಾಡಿದ್ದಾರೆ?
ನಾನು 2018 ಇಂದನೂ ಓದ್ಕೊಂಡ್ ಬರ್ತಿದ್ದೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ. ಇದೊಂಥರ ನಮಗೆ ನಂಬಿಕೆ ದ್ರೋಹ. ನಂಬಿಕೆ ದ್ರೋಹ ಮಾಡಿದ್ದು ಯಾರು ಅಲ್ಲ, CM, home minister, DGP sir. DGP sir ನಮ್ಗೆ ಯಾವ ತರ ಕ್ಲಿಯರ್ ಆಗಿ ಹೇಳಿದ್ರಂತೆ ಪ್ರೆಸ್ ನೋಟ್ ಅಲ್ಲಿ, interest of the genuine candidates fully protected ಅಂತ ಹೇಳಿದ್ರು. ಅವ್ರು UPSC ಹೋದ್ರೆ ಅವರು ಸೆಲೆಕ್ಟ್ ಆಗವ್ರೆ. ಅವ್ರು ಕೆಲವೊಂದು ಒಂದು ಏನ್ ನೈತಿಕತೆ ಅನ್ನೋದಿಲ್ವಾ, ಎಥಿಕ್ಸ್ ಗೊತ್ತಿಲ್ವಾ? ಏನು ಕೊಟ್ರು CID investigation ಮತ್ತೆ ನಮಗೆ? ಹಂಗಾದ್ರೆ ಫಸ್ಟ್ ಅನೌನ್ಸ್ ಮಾಡಬೇಕಿತ್ತು, ಇಲ್ಲಾಂದ್ರೆ ಲಿಸ್ಟ್ ಕ್ವಾಶ್ ಮಾಡಿ ಅನ್ಬೇಕಿತ್ತು. ಏನು ಕೊಟ್ರು CID ಇನ್ವೆಸ್ಟಿಗೇಷನ್ಗೆ? CID credibility ಏನಾಯ್ತು ಇಲ್ಲಿ? CM ಏನೇ ನಮ್ಮ ಹತ್ರ ಬಂದ್ಬಿಟ್ಟು ನಮ್ಮ ಮಕ್ಕಳ ತರ ನೀವು, ನಮ್ಮ ಮಕ್ಕಳ ಇದ್ದಂಗೆ ನಿಮ್ಗೆ ಮೋಸ ಮಾಡಲ್ಲ ಅಂತ ಹೇಳೋದು ಇಲ್ಲಿ. ಮತ್ತೆ ಇದೇನು ನಂಬಿಕೆ ದ್ರೋಹ ರೀ ಇದು? ನಮ್ಗೆ ಕತ್ತು ಕೊಯ್ದ್ಬಿಟ್ರು. ಎಷ್ಟೋ ಜನ ಹಾಲ್ ಮಾಡ್ಬಿಟ್ಟಿದ್ದಾರೆ ನಮ್ಮ ಜೀವನನ. ಎಷ್ಟೋ ಜನರಿಗೆ ಈಗ ಆಲ್ರೆಡಿ ಎಷ್ಟೋ ಜನ ಕಮಿಟ್ಮೆಂಟ್ಸ್ ಇದಾವೆ ಸ್ಟ್ರಾಂಗ್ ಆಗಿ ಲೈಫಲ್ಲಿ. ಅವರೆಲ್ಲ ಇವಾಗ ಏನ್ ಮಾಡೋದು? ಸುಮಾರು ಜನ ಎಷ್ಟೋ ಏಜ್ ಬಾರ್ ಆಗಿರೋರು ಇದ್ದಾರೆ, ವಯಸ್ಸು ಮೀರಾಗಿರೋರು ಇದ್ದಾರೆ. ನಾವೆಲ್ಲ ಓದ್ ಬಿಟ್ಟು ಎಷ್ಟೋ ಖುಷಿಯಲ್ಲಿದ್ವಿ. ಅವರೆಲ್ಲ ಏನ್ ಮಾಡ್ಬೇಕು ಇವಾಗ? ಏನಕ್ಕೆ CID invest ಕೊಟ್ಟಿದ್ವಿ? ಇವತ್ತಿನ CID investigation ಇವತ್ತಿನ 70 ಜನದಿತ್ತು. ಮತ್ತೆ ಏನಕ್ಕೆ ಇಷ್ಟು ಬೇಗ ಮಾರ್ನಿಂಗ್ ಅಲ್ಲೇ ಯಾವುದೇ ಇನ್ವೆಸ್ಟಿಗೇಷನ್ ರಿಪೋರ್ಟೇ ಗೊತ್ತಿಲ್ಲ. ಯಾರೋ ಒಂದು 7 ಜನ ಒಂದು ಸೆಂಟ್ರಲ್ ಮಾಡಿರೋ ಕಿಡಿಗೇಡಿಗಳಿಗೆ 500 ಜನ, 545 ಜನ ಲೈಫನ್ನ ನಾಶ ಮಾಡಿಬಿಡ್ತಿದಾರಲ್ಲ ರೀ. ನಿಮ್ಗೆ ಗೊತ್ತಾಗಿಲ್ವಾ? ನಿಮ್ಮ ಕ್ಯಾಬಿನೆಟ್ ಅಲ್ಲೇ ಒಬ್ಬ ಮಿನಿಸ್ಟರ್ ತಪ್ಪು ಮಾಡಿದ್ರು ಅಂತ ಹೇಳ್ಬಿಟ್ಟು ಒಬ್ಬರನ್ನ ಡಿಸ್ಮಿಸ್ ಮಾಡಿದ್ರಿ. ಹಂಗಾದ್ರೆ ಅವ್ರೊಬ್ಬರನ್ನ ಯಾಕೆ ಡಿಸ್ಮಿಸ್ ಮಾಡಿದ್ದು? ನಿಮ್ ಗೌರ್ಮೆಂಟ್ ರಿಸೈನ್ ಮಾಡೋದು ಹಂಗಾದ್ರೆ? ಇಲ್ಲಿ ಯಾರೋ ಮಾಡಿರೋ ಒಬ್ಬರು ತಪ್ಪು ನಮ್ಗೆ ಯಾಕೆ ಎಲ್ಲ ಶಿಕ್ಷೆ ಕೊಡ್ತಿದ್ದೀರಾ? ನೀವು ಒಬ್ಬರು ಕ್ಯಾಬಿನೆಟ್ ಅಲ್ಲಿ ಮಿನಿಸ್ಟರ್ ತಪ್ಪು ಮಾಡಿದ್ರೆ ತಾನೆ, ಅವರ ಮಿಸ್ಟರ್ ಅವರನ್ನ ಯಾಕೆ ಮತ್ತೆ ಡಿಸ್ಮಿಸ್ ಮಾಡಿದ್ರಿ? ನೀವು ಗೌರ್ಮೆಂಟ್ ರಿಸೈನ್ ಕೊಡ್ರಿ ಹಂಗಾದ್ರೆ. ಮತ್ತೆ ನಾವೇನ್ ತಪ್ಪು ಮಾಡಿದ್ವಿ? ಎಲ್ಲರನ್ನೂ ನಮ್ಗೆ ಶಿಕ್ಷೆ ಕೊಡ್ತಿದ್ದೀರಲ್ಲ, ಸ್ವಲ್ಪ ಆದ್ರೂ ನೈತಿಕತೆ ಇರ್ಬೇಕ್ರಿ. ನೈತಿಕತೆ ಅನ್ನೋದು ಇರ್ಬೇಕು ನಿಮ್ಗೆ. ನಾವ್ ಏನ್ ತಪ್ಪು ಮಾಡಿದ್ವಿ ಅಂತ ಇಲ್ಲಿ ಏನು ಒಂದು ನೈತಿಕತೆ, ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ ಎಲ್ಲೋಯ್ತ್ರಿ ಇಲ್ಲಿ? ಅನ್ಯಾಯ ನ್ಯಾಯ ಅನ್ನೋದು ಗೊತ್ತಾಗಲ್ವಾ? ಇನ್ವೆಸ್ಟಿಗೇಷನ್ ಮಾಡಿ ಯಾರು ಕಲ್ಪಿಸಿದಾರ ಅಂತ ತೆಗಿತೀವಿ ಅಂತ ಹೇಳಿದ್ರು ನಮ್ಮ DGP sir. ಈಗ ಎಲ್ಲೋಯ್ತು ಅದು ಸ್ಟೇಟ್ಮೆಂಟ್ ಎಲ್ಲೋಯ್ತು?
ಸರ್, ಮೊನ್ನೆ DGP ಒಂದು ಮಾತನ್ನ ಹೇಳ್ತಾರೆ ಒಂದು ಮೀಡಿಯಾ ಮುಂದೆ, ಅದ್ ಯಾರೇ ಇದ್ರು ಜೆನ್ಯೂನ್ ಕ್ಯಾಂಡಿಡೇಟ್ಸ್ಗೆ ನಾವು ಅನ್ಯಾಯ ಮಾಡಲ್ಲ, ಯಾರು ಸಿಗಾಕೊಂಡಿದ್ರು ಅವ್ರಿಗೆ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಈ ರೀತಿಯಾಗಿ ಒಂದು ಸ್ಟೇಟ್ಮೆಂಟ್ ಬಂದು ಈಗ DGP ಸಾಹೇಬ್ರು ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ? ಇದನ್ನ ನೀವು ನೇರವಾಗಿ DGPಗೆ ಕ್ವಶನ್ ಕೇಳಿದ್ರೆ ಯಾವ ರೀತಿ ಕೇಳ್ತೀರಾ?
ಸರ್, DGP sir ಒಂದು ಅಥಾರಿಟಿಯಲ್ಲಿ ಇದ್ದಾರೆ, ಓಕೆನಾ? ಇಷ್ಟು ದಿನ ಆಗ್ತಿದ್ದಿದ್ ನ್ಯೂಸ್ ಎಲ್ಲ ನೋಡಿ ನಮಗೂ ನಾವು ತುಂಬಾ ಸತಿನೇ ಪ್ಯಾನಿಕ್ ಆಗಿದ್ದೀವಿ. ಬಟ್ ಯಾವಾಗ DGP sir press note ಬಿಟ್ರು, ಆವಾಗ ನಮ್ಗೆಲ್ಲ ಒಂದು ಕಾನ್ಫಿಡೆನ್ಸ್ ಬಂತು. DGP ಅಂದ್ರೆ ಒಂದು ಹೈಯರ್ ಅಥಾರಿಟಿ ಇದೆ, ಏನೇ ಡಿಸಿಷನ್ ತಗೊಂಡ್ರು ಪಬ್ಲಿಕ್ ಒಳ್ಳೇದಕ್ಕೋಸ್ಕರ ತಗೊಳ್ತಾರೆ. ಸೊ ನಾವ್ ಆಗ್ಲಿಂದಾನು ನಾವೇನು ಸರ್ಕಾರದ ಮೇಲೆ ನಂಬಿಕೆ ಇಟ್ಕೊಂಡು ಸೈಲೆಂಟ್ ಆಗಿ ಕೂತಿದ್ವಿ ಸರ್. ಎಷ್ಟು ಮಿನಿಸ್ಟರ್ಸ್ ಹತ್ರ ಮಾತಾಡಿದೀವಿ, ಮಿನಿಸ್ಟರ್ಸ್ ಹತ್ರ ಹೋದಾಗೆಲ್ಲನೂ ನಾವು ಉಗಿಸ್ಕೊಂಡೇ ಬಂದಿದೀವಿ ವಾಪಸ್ಸು. ಲಾಬಿ ಕ್ರಿಯೇಟ್ ಮಾಡಬೇಡಿ ಇಲ್ಲಿ ಹೋಗಿ ಅಂತ. ಅವ್ರು ಪೊಲಿಟಿಕಲ್ ಗೇನ್ಗೋಸ್ಕರ ಮಾಡ್ತಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಇವಾಗ ಬಂದ್ಬಿಟ್ಟು ಅವ್ರು ಏನೋ ಅದನ್ನ ಮುಚ್ಚಿಡ್ತಿದಾರೋ ಅದಂತ ನಮಗ್ ಗೊತ್ತಿಲ್ಲ. ನಾಳೆ ಮುಗಿಯೋದು CID investigation. ಇವತ್ತು 72 ಮೆಂಬರ್ಸ್ ಇದೆ, ಇನ್ವೆಸ್ಟಿಗೇಷನ್ ಮುಗ್ದಿಲ್ಲ, ಏನು ಮುಗ್ದಿಲ್ಲ. ಅದಂಗ ಅವ್ರು ಸಡನ್ ಆಗಿ ಈ ತರ ಎಲ್ಲ ಅನೌನ್ಸ್ ಮಾಡಿದ್ರು? ಇಷ್ಟು ದಿನ ಮರುಪರೀಕ್ಷೆ ಅನ್ನೋ ಕಾನ್ಸೆಪ್ಟೇ ಬಂದಿಲ್ಲ ಅವ್ರ ಬಾಯಿಂದ. ಮರುಪರೀಕ್ಷೆ, ರೀ ಎಕ್ಸಾಮ್ ಅನ್ನೋದು ಏನೇ ಆಗ್ಲಿ ಅವ್ರ ಬಾಯಿಂದ ಬರ್ದೇ ಇರೋದು. ಇವಾಗ ಸಡನ್ ಆಗಿ ಅನೌನ್ಸ್ ಮಾಡಿದ್ರೆ ನಾವ್ ಎಲ್ಲಿಗೆ ಹೋಗಿ ಸಾಯ್ಬೇಕು? ನಾವ್ ಎಲ್ಲಿಗೆ ಹೋಗಿ ಸಾಯ್ಬೇಕು ಸರ್? ನಾವ್ ಇಷ್ಟು ದಿನ ಸರ್ಕಾರದ ಮೇಲೆ ನಂಬಿಕೆ ಇಟ್ಕೊಂಡಿದ್ವಿ, ಇವಾಗ ಯಾವ ಸರ್ಕಾರದ ಮೇಲೂ ನಂಬಿಕೆ ಇಲ್ಲ ನಮ್ಗೆ. ನಾವೇನ್ ಮಾಡ್ಬೇಕು ಹೇಳಿ ಇವಾಗ? ನಮ್ದು ಎಷ್ಟೊಂದು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಇದು ನಡೀತಾ ಇರೋದೇ ಅದು. ಬಿಜೆಪಿ ಆಯ್ತು, ಆಮೇಲೆ ಕಾಂಗ್ರೆಸ್ ಬಂತು. ಇವಾಗ ಕಾಂಗ್ರೆಸ್ ಬಿಜೆಪಿ ಎರಡು ಬಿಟ್ಬಿಟ್ಟು ಅವರಿಬ್ರು ಒಂದಾಗ್ಬಿಟ್ಟು ನಮ್ಮ ಮೇಲೆ ಹಾಕಿದ್ದಾರೆ. ಇವಾಗ ನಮ್ ಲೈಫ್ ನ ಹಾಳ್ ಮಾಡ್ತಾ ಇದ್ದಾರೆ. ಇವಾಗ ನಾವೇನ್ ಮಾಡ್ಬೇಕು ಹೇಳಿ ಸರ್? ಎಲ್ಲಾದ್ರೂ ಹೋಗಿ ಸಾಯ್ಬೇಕಾ? ಈ ಸರ್ಕಾರ ನಂಬ್ಕೊಂಡ್ ಕೂತ್ಕೊಂಡ್ರೆ ಏನಕ್ಕೆ ಸಿಟಿಸನ್ಸ್ ಆಗಿ ಬದುಕಬೇಕು ನಾವು? ನಮ್ಗೆ ನಮ್ಮ ರೈಟ್ಸ್ ನಮ್ಗೆ ಪ್ರೊವೈಡ್ ಮಾಡ್ತಿಲ್ಲ, ಅದು ನಮ್ ರೈಟ್ಸ್ ನಾವು ತಗೊಳ್ತಾ ಇದೀವಿ. ಅಟ್ಲೀಸ್ಟ್ ನಾವು ನಮ್ಗೆ ಅವ್ರು ಫ್ರೀಯಾಗಿ ಕೊಡ್ತಿಲ್ಲ ಇದು ಜಾಬ್ಸ್. ನಾವು ಕಷ್ಟಪಟ್ಟು 4-5 ವರ್ಷದಿಂದ ಕೂತು ಓದಿ, ಹಗಲು ಅಂದಿರ ರಾತ್ರಿ ಅಂದಿರ ಕೂತ್ಕೊಂಡು ಓದಿರೋದಕ್ಕೆ ನಾವು ಸಂಪಾದನೆ ಮಾಡ್ಕೊಂಡಿರೋ ಸೀಟು ಇದು. ಅದನ್ನು ಅವ್ರು ಕಿತ್ಕೊಳ್ಳೋ ರೈಟ್ ಏನಿದೆ ಅವ್ರಿಗೆ? ಅದೇನು ಇನ್ವೆಸ್ಟಿಗೇಷನ್ ನಾವ್ ಏನಕ್ಕೆ ಸಪೋರ್ಟ್ ಮಾಡಿದೀವಿ ಇಷ್ಟ ದಿನ? ಇಷ್ಟ ದಿನ ಮಾಡಿದಾದ್ರು ಯೂಸ್ ಏನಾಯ್ತು? ಏನ್ ಸುಮ್ನೆ ದುಡ್ಡು ಖರ್ಚು ಮಾಡೋದಕ್ಕೆ, ಓಸಿ ದುಡ್ಡಿದೆ ಅಂತ ಹೇಳ್ಬಿಟ್ಟು ಪ್ರಜೆಗಳದ್ದು ದುಡ್ಡು ಖರ್ಚು ಮಾಡೋದಕ್ಕೆ ಮಾಡಿದ್ರ CID investigation ನ? ಇಷ್ಟೆಲ್ಲ ಮಾಡ್ಬಿಟ್ಟು ಇವಾಗ ಏನ್ ಮಾಡ್ತ್ರಿ? ಅದನ್ನ ಮುಂಚೆನೆ ಮಾಡ್ಬೋದಿತ್ತು ತಾನೆ? ಮುಂಚೆನೆ ಮಾಡಿದ್ರೆ ನಾವ್ ಏನ್ ಫೈಟ್ ಮಾಡ್ಬೇಕು ಮಾಡ್ತಿದ್ವಿ. ಎಲ್ಲ ಇನ್ವೆಸ್ಟಿಗೇಷನ್ ಮುಗಿದ್ಮೇಲೆ ಈಗ ಈ ತರ ಅನೌನ್ಸ್ ಮಾಡೋದಕ್ಕೆ ಅವರೇ ಬೇಕಿತ್ತ ಅದನ್ನ?
ಅಂದ್ರೆ ಸರ್, ಈಗ ಇಲ್ಲಿ ಸಾಕಷ್ಟು ಒಂದು 3 ದಿವಸ 4 ದಿವಸ ದೊಡ್ಡ ಡ್ರಾಮಾವನ್ನೇ ಮಾಡ್ತಾ ಇದಾರೆ ಪೊಲೀಸ್ ಅಧಿಕಾರಿಗಳು. PSIಗಳಿಗೆ ಒಂದು ಕಣ್ಣು ಒರೆಸೋ ರೂಪದಲ್ಲಿ ಏನಾದ್ರು ಮಾಡ್ತಾ ಇದಾರ ಅಂತ. ಯಾಕಂತ ಹೇಳಿದ್ರೆ ಸ್ಟೆಪ್ ಬೈ ಸ್ಟೆಪ್ ಫಸ್ಟ್ 50 ಜನ ಇಂಟರ್ವ್ಯೂ ಮಾಡ್ತಾರೆ, ಒಂದು CID investigation ಕರೆಸ್ತಾರೆ, ಆಮೇಲೆ 50 ಜನ ಕರೆಸ್ತಾರೆ. ಪಾಪ ಒಬ್ರು ಪ್ರಿಲಿಮ್ಸ್ ಎಕ್ಸಾಮ್ ಬರ್ದಿರೋರು ಡೆಲ್ಲಿಗೆ ಹೋಗಿ ಬರ್ತಾರೆ, ಅವ್ರಿಗೆ ನೋಟಿಸ್ ಕೊಡ್ತಾರೆ, ಅವ್ರಿಗೂ ಕೂಡ ಕರೆಸ್ತಾರೆ. ಈ ರೀತಿಯಾಗಿ ಮಾಡ್ತಾ ಇದ್ರೆ ಸಡನ್ ಆಗಿ ಏಕಾಏಕಿ ಈ ರೀತಿ ಡಿಸಿಷನ್ ತಗೊಳ್ಳೋದ್ರಿಂದ ಎಕ್ಸಾಮ್ ಪಾಸ್ ಆಗಿಲ್ದಿರೋ ವಿದ್ಯಾರ್ಥಿಗಳು ಕೂಡ ಒಂದು ಎಕ್ಸಾಮ್ ತಗೊಂಡು ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ನೀವೇನಾದ್ರು ಪಾಸ್ ಆಗದಿದ್ರೆ ಕತಿ ಏನ್ ಸರ್ ನೆಕ್ಸ್ಟ್?
ಸರ್, ಇವಾಗ CID investigation ನಡೆಸ್ತಿರೋ ಸರ್ಕಾರ ಕಾರಣ ಏನು ಅಂದ್ರೆ, ಇವಾಗ ಯಾರ್ಯಾರು ಕಲ್ಪ್ರಿಟ್ಸ್ ಇದಾರೆ ಅವ್ರನ್ನ ಫೈಂಡ್ ಔಟ್ ಮಾಡಿ ತೆಗಿಲಿಕ್ಕೆ ಅಂತ ಮಾಡ್ತಿದ್ದಾರೆ. ಇವತ್ತು ಕೂಡ 72 ಜನದಿದ್ದು ಕೂಡ ಮತ್ತೆ ಸೆಕೆಂಡ್ ನೋಟಿಸ್ ಇನ್ನೂ 12 ಜನಕ್ಕೆ ಕರೆದಿದ್ದಾರೆ. ಮೊದಲು ದಿನ ಯಾವ್ದಾಗಿದೋ ಪ್ರತಿಯೊಬ್ರು 12 ಜನಕ್ಕೂ ಕರೆದಿದ್ದಾರೆ. ಅಂದ್ರೆ ಇವರು ಮಾಡ್ತಿರೋದು ಏನಂದ್ರೆ, ಇವಾಗ ಇಲ್ಲಿವರೆಗೂ CID ನಮಗೆ ಇನ್ಫಾರ್ಮೇಶನ್ ಕೊಟ್ಟಿರೋದು ಕೇವಲ 7 ಜನ ಅಕ್ಯೂಸ್ಡ್ ಅಂತ ಕೊಟ್ಟಿದ್ದಾರೆ. ಆದ್ರೆ ಇವರು ಯಾವುದೋ ಕಾರಣಕ್ಕೆ ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳೋಕೆ ಇನ್ನು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅದು ಯಾವುದು ಹೊರಗಡೆ ಬರಬಾರ್ದು ಅನ್ನೋ ಕಾರಣಕ್ಕೆ ಇದನ್ನ ಇಲ್ಲೇ ಮುಚ್ಚಾಕಿ ಅವರು ಇದನ್ನ ಕ್ಲೋಸ್ ಮಾಡೋ ರೀತಿಯಲ್ಲಿ ನೋಡ್ತಿದ್ದಾರೆ. ಬರೀ ಅಕ್ರಮ ಅನ್ನೋದು ಬರೀ PSI ನಡೆದಿದ್ಯಾ? ಇಲ್ಲಿ ಇದಕ್ಕಿಂತ ಮುಂಚೆ ಯಾವ್ದು ನಡೆದಿಲ್ವಾ? ಇವಾಗ ಮೊನ್ನೆ ಅಸಿಸ್ಟೆಂಟ್ ಪ್ರೊಫೆಸರ್ ಅಲ್ಲಿ ಬಂತು, SDFD ಅಲ್ಲಿ ಬಂತು, PWD JAE ಅಲ್ಲಿ ಬಂತು. ಯಾವುದೇ ಕಾರಣಕ್ಕೂ ಯಾರೂ ಅದ್ರ ಬಗ್ಗೆ ಮಾತಾಡದೆ ಯಾಕೆ PSI 545 ಇವರು ಅಷ್ಟು ಇದ್ ಮಾಡ್ಕೊಂಡು ಇದ್ ಮಾಡ್ತಿದ್ದಾರೆ? ಮೊದಲು 371J ಅಂತ ಇಟ್ಕೊಂಡ್ ಬಂದ್ರು. ಆಮೇಲೆ 371J ಅಂತ ಬಂದಾಗ ನಾವು ಪ್ರತಿಯೊಬ್ರು ಸ್ವತಃ ಬಸವರಾಜ್ ಬೊಮ್ಮಾಯಿ ಸರ್ ಹತ್ರ ಹೋಗಿ ಮಾತಾಡಿದ್ರಾಗ್ಲೂ ಅವರು ನಮಗೆ ಕನ್ಸರ್ನ್ ಕೊಟ್ಟಿದ್ದು, ನಾವು ನಿಮ್ ಪರವಾಗಿರ್ತೀವಿ, ಜೆನ್ಯೂನ್ ಕ್ಯಾಂಡಿಡೇಟ್ಸ್ ಪರವಾಗಿರ್ತೀವಿ, ಯಾವುದೇ ಕಾರಣಕ್ಕೂ ನಿಮ್ಗೆ ನೋವಾಗಲ್ಲ, ನಿಮ್ಗೆ ತೊಂದರೆ ಆಗಲ್ಲ ಎಲ್ಲ ಹೇಳಿದ್ರು. ಆದ್ರೆ ಈ ತರ ಸಡನ್ ಆಗಿ ಡಿಸಿಷನ್ ತಗೊಂಡಿದ್ದ ಕಾರಣ ಏನು? ಇವರು ಯಾಕೆ ಈ ತರ ಇದರಲ್ಲಿ ಯಾರಾದ್ರೂ ದೊಡ್ಡವ್ರು ಭಾಗವಹಿಸಿದಾರ? ಅದನ್ನ ಮುಚ್ಚಾಕ್ಲಿಕ್ಕೆ ಈ ಸರ್ಕಾರ ಈ ತರ ಡಿಸಿಷನ್ಸ್ ತಗೋತಿದ್ಯಾ? ಯಾರ್ಯಾರು ಅಕ್ರಮ ಎಸಗಿದ್ದಾರೆ ತನ್ನಿ ಬೆಳಕಿಗೆ, ಅವ್ರಿಗೆ ಶಿಕ್ಷೆ ಕೊಡಿ. ನಮ್ಮಂತ ಜೆನ್ಯೂನ್ ಕ್ಯಾಂಡಿಡೇಟ್ಸ್ ಯಾಕೆ ನೀವು ಜೀವನನ ಹಾಳು ಮಾಡ್ತಿದ್ದೀರಿ ಅನ್ನೋದು ನಾವು ಅಷ್ಟೇ ಕೇಳ್ಕೊತಿರೋದು ಸರ್.
ಈಗ ಜೆನ್ಯೂನ್ ಕ್ಯಾಂಡಿಡೇಟ್ಸ್ ಮತ್ತೆ ಈ ಎಕ್ಸಾಮ್ ಬರ್ದಿ ಫೈಲ್ ಆಗಿರೋ ಕ್ಯಾಂಡಿಡೇಟ್ಸ್ ಗಳಲ್ಲಿ ಒಂದೇ ಒಂದು ಏನಂತಂದ್ರೆ, ಕೆಲವು ಅಧಿಕಾರಿಗಳು ಜೆನ್ಯೂನ್ ಕ್ಯಾಂಡಿಡೇಟ್ಸ್ ಹತ್ರ ಶಾಮೀಲಾಗಿದ್ದಾರೆ, ಕೆಲವು ಅಧಿಕಾರಿಗಳು ಫೈಲ್ ಆಗಿರೋ ಸ್ಟೂಡೆಂಟ್ಸ್ ಹತ್ರ ಶಾಮೀಲಾಗಿ ಮತ್ತೆ ರೀ ಎಕ್ಸಾಮ್ ಕಂಡಕ್ಟ್ ಮಾಡಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ವಾಟ್ಸ್ಆಪ್ ಅಲ್ಲಿ ಹರಿದಾಡ್ತಾ ಇದೆ. ಜೊತೆಗೆ CD ಅನ್ನ ರಿಲೀಸ್ ಮಾಡ್ತೀವಿ ಅಂತ ಕೂಡ ಹೇಳಿದ್ರೆ. ಯಾಕಂದ್ರೆ ಈಗಾಗಲೇ ಏನ್ ಮಲ್ಲಿಕಾರ್ಜುನ ಅವರ ಮಗ ಏನ್ ಈ ಪ್ರಿಯಾಂಕ್ ಖರ್ಗೆದು ಪ್ರೆಸ್ ಮೀಟ್ ಆದ್ಮೇಲೆ ನೋಟಿಸ್ ಅನ್ನ ಕೊಡ್ತಾರೆ ಎನ್ಕ್ವೈರಿಗೆ ಬರಕ್ಕೆ, ಅವ್ರು ಬರಕ್ಕಾಗಲ್ಲ. ಈ ರೀತಿಯಾಗಿ ಇರ್ಬೇಕಾದ್ರೆ ಹುಡುಗರ ಹತ್ರ ಇರೋದು ನಿಜನಾ? ಪೊಲಿಟಿಕಲ್ ಅವ್ರು ಇನ್ವಾಲ್ವ್ಮೆಂಟ್ ಆಗಿದಾರಾ?
ಸರ್, ಫಸ್ಟ್ ಆಫ್ ಆಲ್ ಇಲ್ಲಿ ಕ್ವಶನ್ CID ಕೊಟ್ಟಿದ್ದಾರೆ. What is the purpose of CID body? Criminal investigation department independent agency ಇದೆ. ಹೋಮ್ ಮಿನಿಸ್ಟರ್ ಕೆಳಗಡೆ ಏನ್ ಅದ್ರ ಕೆಲಸ ಏನಿತ್ತು, ಏನಕ್ಕೆ ಕೊಡ್ಬೇಕಿತ್ತು? ಅದ್ರ ಕೆಲಸ ಇನ್ವೆಸ್ಟಿಗೇಷನ್ ಮಾಡೋದು, ಟೈಂಟೆಡ್ ಯಾರು, ನಾನ್ ಟೈಂಟೆಡ್ ಯಾರು ಅಂತ ಸಪರೇಟ್ ಮಾಡ್ಬಿಟ್ಟು ಜಸ್ಟಿಸ್ ಕೊಡಕ್ಕೆ ಅದೊಂದು ಬಾಡಿ ತರ ಸ್ಟೇಟ್ ಅಲ್ಲಿ. ಮತ್ತೆ ಏನಕ್ಕೆ ಕೊಡ್ಬೇಕಿತ್ತು ಆ ಬಾಡಿ ತರ? ಯಾರು ತಪ್ಪಿತಸ್ಥಿದಾರೆ ಹೊರಗೆ ತನ್ನಿ, ನಿಮ್ಗೆ ಅದಕ್ಕೆ ಅಷ್ಟು ಕೆಪಾಸಿಟಿ ಇದ್ರೆ. ನಿಮ್ ಕೆಪಾಸಿಟಿ ಇಲ್ವಾ ಹಂಗಾದ್ರೆ CID ಅವ್ರಿಗೆ? CID ಅವ್ರು ನೀವು ಇನ್ನ ಮುಚ್ಚಾಕ್ತಾ ಇದ್ದೀರಾ ಯಾಕೆ? ನಿಮ್ಗೆ ಕಷ್ಟ ಆದ್ರೆ ಯಾರು ನೀವೇ ಏನಾದ್ರೂ ಶಾಮೀಲ್ ಆಗ್ಬಿಟ್ಟಿದ್ದೀರಾ? ಏನ ಯಾರೋ ದೊಡ್ಡವರು ಇದಾರೆ ಇದ್ರಲ್ಲಿ? ನೀವ್ ಹೇಳ್ತಾ ಇದೀರಲ್ಲ ಪಾರದರ್ಶಕ ಪಾರದರ್ಶಕ ಅಂತ ಹೇಳ್ಬಿಟ್ಟು, ಎಲ್ಲಿರಿ ಪಾರದರ್ಶಕ ಆಯ್ತು ಇಲ್ಲಿ?
ನಮ್ ಕೈಯಲ್ಲಿ ಆಗಲ್ಲ.
Yes sir. ನಿಜಕ್ಕೂ ಕೂಡ ಆ ಪಾರದರ್ಶಕ ಎಲ್ಲಿದೆ ಅಂತ ಈಗ ತೋರಿಸ್ತೀವಿ. ಏನಂತ ಹೇಳಿದ್ರೆ ಮೇಡಮ್, ನೀವು ಕೂಡ ಸಾಕಷ್ಟು ನೀವು ಕೂಡ ಗೃಹಿಣಿ, ಮಕ್ಕಳನ್ನ ಹಸ್ಬೆಂಡ್ ನೆಲ್ಲ ದೂರ ಬಿಟ್ಟು ಬಂದಿದ್ದೀರಾ, PSI select ಆಗಿದ್ದೀರಾ. ಜೊತೆಗೆ ಈಗ ಒಂದೇ ಒಂದು ಏನಂತಂದ್ರೆ, ಮೊನ್ನೆ ಅಧಿಕಾರಿಗಳು ಈ ರೀತಿ ಸ್ಕ್ಯಾಮ್ ಆದ ತಕ್ಷಣ ಅಮೃತ್ ಪಾಲ್ನ ಎತ್ತಿ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿದ್ರು, ಹಿತೇಂದ್ರ ಅಂತ ಕುಣ್ಸಿದ್ರು. ಇದರಲ್ಲಿ ಎಲ್ಲೋ ಒಂದ್ ಕಡೆ ಮೀನಾಮೇಷ ಮಾಡ್ತಾ ಇದ್ರ ಸರ್ಕಾರ.
ಈಗ ನೋಡಿ, ನಮ್ಗೆ ಏನಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು ಅನ್ನೋದು ರೀಸನ್ ಗೊತ್ತಿಲ್ಲ. ಅಡ್ಮಿನಿಸ್ಟ್ರೇಟಿವ್ ಪರ್ಪಸ್ಗೆ ಹಿಂಗ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅದೆಲ್ಲ ಬಿಡಿ. ಇದು ನಾವು 1 ತಿಂಗಳು, 2 ತಿಂಗಳು ಅಥವಾ 6-7 ತಿಂಗಳಲ್ಲಿ ಮಾಡ್ತಿರೋದಲ್ಲ. ನಂದು ಡಿಗ್ರಿ ಕಂಪ್ಲೀಟ್ ಆಗಿ 2013ರಲ್ಲಿ ನನ್ನ ಡಿಗ್ರಿ ಕಂಪ್ಲೀಟ್ ಆಗಿದ್ದು. ನಾನು 4 ವರ್ಷ ಕಂಪ್ನಿಯಲ್ಲಿ ವರ್ಕ್ ಮಾಡಿ ಕೆಲಸ ಬಿಟ್ಟು UPSC ಮಾಡಬೇಕು ಅಂತ ಬಂದೆ, ಜನರ ಸೇವೆ ಮಾಡಬೇಕು ಅಂತ. 2-3 ಅಟೆಂಪ್ಟ್ ಕೊಟ್ಟೆ, ಆಗ್ಲಿಲ್ಲ. ನಮ್ಮ ಅಪ್ಪಾಜಿ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ. ಅವರು ಜನಸೇವೆಗಿಂತ ಒಳ್ಳೆ ಕೆಲಸ ಅಲ್ಲ, ಕೆಲಸ ಬೇರೆ ಇಲ್ಲ, ನೀನ್ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಹೇಳಿದಕ್ಕೆ ನಾನು ಕೆಲಸ ಮತ್ತೆ 2019ರಲ್ಲಿ ಕೆಲಸ ಸೇರಿ ವೆಲ್ಸ್ ಫಾರ್ಗೋ ಅಂತ ಕಂಪ್ನಿಯಲ್ಲಿ ನನಗೆ 60,000 ಸಂಬಳ ಇದೆ. ನನಗೆ ಅವಶ್ಯಕತೆ ಇಲ್ಲ PSI job. ಆದ್ರೆ ಜನಸೇವೆ ಮಾಡಬೇಕು ಅಂತ ನಾನು ಕೆಲಸದ ಜೊತೆಗೆ ಬೆಳಗ್ಗೆ 4 ಗಂಟೆ 5 ಗಂಟೆಗೆ ಎದ್ದು 9 ಗಂಟೆವರೆಗೂ ಓದ್ಕೊಂಡು 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕೆಲಸ ಮಾಡಿ ಮತ್ತೆ 5:30ಗೆ ಕುತ್ಕೊಂಡು ರಾತ್ರಿ 12 ಗಂಟೆವರೆಗೂ ಓದಿ ಕೆಲಸ ತಗೊಂಡಿರೋದು.
ಈಗ ನಮ್ಮಂತ ಪ್ರಾಮಾಣಿಕ ಅಭ್ಯರ್ಥಿಗಳಿಗೆ ಈ ರೀತಿ ಮೋಸ ಮಾಡಿದ್ರೆ ಹೇಗೆ? ನಾವು ನಮ್ಮ ಗಂಡಂದ್ರನ್ನ ಬಿಟ್ಟು ಒಂದು PG ಇದ್ಕೊಂಡು ಲೈಬ್ರರಿಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಕುತ್ಕೊಂಡು ಓದಿ ಕೆಲಸ ತಗೊಂಡಿರೋದು. ಇದಕ್ಕೆ ಯಾರು ಉತ್ತರ ಕೊಡ್ತಾರೆ? ನಮಗೆ ನ್ಯಾಯ ಒದಗಿಸ್ಲೇಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಸೊ ಈಗ ಇನ್ನೂ ಒಂದು ವಿಚಾರ ಏನಂತಂದ್ರೆ, ಇಲ್ಲಿ ಸಾಕಷ್ಟು ಜನ ಇಂಜಿನಿಯರಿಂಗ್ ಕ್ಯಾಂಡಿಡೇಟ್ಸ್ ಇರ್ಬೋದಾಗಿರ್ಬೋದು, IT technology candidates ಇರ್ಬೋದಾಗಿರ್ಬೋದು, ಸಾಕಷ್ಟು ಜನ ಇದ್ದಾರೆ. ಮನೆ ಮಠ, ತಂದೆ ವಯಸ್ಸಾಗಿದೆ ಸರ್, ಈಗ ಏಜ್ ಆಗ್ತಾ ಇದೆ, ಏಜ್ ಬಾರ್ ಆಗ್ತಾ ಇದೆ, ಈ ರೀತಿಯಾಗಿ ನೆಕ್ಸ್ಟ್ ಟೈಮ್ ಅಟೆಂಪ್ಟ್ ಮಾಡಕ್ ಕೊಡಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ನಾನು 2017 ಓದ್ತಾ ಇದ್ದೀನಿ. ನಾನು ಸರ್ ತುಂಬ ಕಷ್ಟಪಟ್ಟು ಓದಿದ್ದೀವಿ ಸರ್ ಈ ಎಕ್ಸಾಮಲ್ಲಿ. ಇಲ್ಲಿ ನಾನು ಸ್ವಲ್ಪ ವೆಲ್ ಆಫ್ ಇರ್ಬೋದು, ಬಟ್ ತುಂಬ ಜನ ಏನಿದ್ರೆ ತುಂಬ ಕೆಳಮಟ್ಟದಿಂದ ಬಂದಿದ್ದಾರೆ. ಅವರೆಲ್ಲ ಎಕ್ಸಾಮ್ ಬರೀಬೇಕು ಅಂತ ಹೇಳಿದ್ರೆ ಎಷ್ಟು ಕಷ್ಟ ಗೊತ್ತಾ? PG ಅಲ್ಲಿ ಪ್ರತಿ ತಿಂಗಳಿಗೆ 10,000 ಕೊಡಬೇಕು. 10,000 ಎಲ್ಲಿಂದ ತರ್ತಾರೆ? ನಾನು ನನ್ನ ಫ್ರೆಂಡ್ಸ್ ಇಂದ ಸಾಲ ತಗೊಂತೀನಿ, ಡೈಲಿ 2,000 ಕೊಡಿ, 3,000 ಕೊಡಿ ಅಂತ. ಏನಕ್ಕೆ? ನನ್ನ ಮೇಲೆ ನಂಬಿಕೆ ಇತ್ತು, ಅವರು ಫ್ರೆಂಡ್ ಸೆಲೆಕ್ಟ್ ಆಗಿದ್ದೀನಿ, ನಾನು ಪೇ ಮಾಡ್ತೀನಿ, ನನಗೆ ನಾನು ನಿಂತ್ಕೊಂಡಿದ್ದೀನಿ, ನಾನು ಸೆಲೆಕ್ಟ್ ಆಗಿದ್ದೀನಿ ಅಂತ. ಬಟ್ ಇವಾಗ ಏನಾಗಿದೆ? ಇವಾಗ ಸ್ಕ್ವಾಶ್ ಮಾಡಿದ್ರೆ ನಾನು ಏನಂತ ಉತ್ತರ ಹೇಳಿ, ನಮ್ಮ ಮನೆಗೆ ಏನಂತ ಉತ್ತರ ಹೇಳಿ, ನಮ್ಮ ಫ್ರೆಂಡ್ಸ್ ಏನಂತ ಉತ್ತರ ಹೇಳಿ? ನನ್ನ ಮೊಬೈಲ್ನ ಸ್ವಿಚ್ ಆಫ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಮಾತಾಡಕ್ಕಾಗಲ್ಲ ಅಂತ ಗೊತ್ತಾ? ಈ ತರ ಪರಿಸ್ಥಿತಿ ತಂದಿಟ್ಟಿದ್ದಾರೆ ಹೋಮ್ ಮಿನಿಸ್ಟ್ರು. ಹೋಮ್ ಮಿನಿಸ್ಟರ್ಗೆ ನಿಜವಾಗ್ಲೂ ಅಕೌಂಟಬಲ್ ಇದ್ರೆ ಅವರು ಹೇಳ್ತಾ ಇದ್ದಾರೆ ಏನಾಗಿದೆ ಇದರಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ. ಭ್ರಷ್ಟಾಚಾರ ಆಗಿದೆ, ಯಾರ ಕಾಲದಲ್ಲಾಗಿದೆ? ಹೋಮ್ ಮಿನಿಸ್ಟರ್ ಕಾಲದಲ್ಲಾಗಿದೆ. ಅವ್ರು ಅಕೌಂಟಬಲ್ ಇದ್ರೆ ಅವ್ರು ರಿಸೈನ್ ಮಾಡಬೇಕು, ಅಷ್ಟೇ ನಮ್ ಬೇಡಿಕೆ. ಅವ್ರು ನಮಗೆ ಹೇಗೆ ಈಗ ಮೋಸ ಹೇಗೆ ನಮ್ಮನ್ನ ಇದು ಮಾಡಿದ್ರೆ ನಮ್ಗೆ ನ್ಯಾಯ ಸಿಗೋದನ್ನ ತಪ್ಪಿಸಿದಾರೋ ಅವರು ಅದಕ್ಕೆ ಬೆಲೆ ಕೊಡಬೇಕು ಅಷ್ಟೇ. ನಾವು ಅದನ್ನ ಕೇಳ್ಕೊಂತೀವಿ.
ಸರ್, ಅಂದ್ರೆ ಟೋಟಲ್ ಆಗಿ ಈ ರೀತಿ ಸರ್ಕಾರನೇ ಇದಕ್ಕೆ ನೇರ ಹೊಣೆ ಅಂತ ನೀವು ವಾಪಸ್ ಮಾಡ್ತಾ ಇದ್ದೀರಾ
ನಾವು ಸರ್ಕಾರ ನೇರ ಹೊಣೆ ಅಂತ ಹೇಳಕ್ ಮಾಡ್ತಾ ಇಲ್ಲ. ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಯಾರ್ಯಾರು ಇಲ್ಲ. ಇವಾಗ 8 ಜನನ ಕ್ಯಾಂಡಿಡೇಟ್ಸ್ ಏನ್ ಮಾಡಿದ್ದಾರೆ, ಹಿಡ್ದಿದ್ದಾರೆ. ಅದೇ ತರ 8 ಜನ ಅಲ್ಲ, ಎಷ್ಟು ಜನನಾದ್ರೂ ಹಿಡೀರಿ, 200 ಜನ ಹಿಡಿದು ಹಿಡೀರಿ, 200 ಜನ ಹಿಡಿದ್ಬಿಟ್ಟು ಜೈಲಿಗೆ ಹಾಕಿ. ಯಾಕೆ ಬೇರೆ ಮೋಸ ಮಾಡಬೇಕು, ಏನಕ್ಕೆ ಅಂತ?
ಸರ್? ಇಲ್ಲಿ ಇನ್ನೊಬ್ರು ನಮ್ ಜೊತೆಗೆ ಕ್ಯಾಂಡಿಡೇಟ್ ಇದ್ರೆ, ಇವ್ರು ನಿಜವಾಗ್ಲೂ ಕೂಡ ಕಣ್ಣೀರೇ ಆಗ್ತಾ ಇದಾರೆ ಕ್ಯಾಮ್ರಾನ ನೋಡಿ.
200.
ಯಾಕೆ ಅಂತ ಹೇಳಿದ್ರೆ ಸಾಕಷ್ಟು ಒಂದು ರೀತಿಯಲ್ಲಿ ಕಷ್ಟಪಟ್ಟು ಓದಿರುವಂತ ವ್ಯಕ್ತಿ ಯೂನಿಫಾರ್ಮ್ ಅನ್ನ ಧರಿಸಿ ನಾನು ಕೂಡ ನಮ್ಮ ಊರಿಗೆ ಹೋಗ್ಬೇಕು, ಆ ರೀತಿಯಲ್ಲಿ ನಾನು ಮಿಂಚ್ಬೇಕು, ಸಬ್ ಇನ್ಸ್ಪೆಕ್ಟರ್ ಆಗಿ ಅವ್ರನ್ನ ತೋರಿಸ್ಬೇಕು ಅಂತ ಹೇಳಿ ಇವ್ರ ಫ್ಯಾಮಿಲಿಯಲ್ಲಿ ಕೂಡ ಖುಷಿ ಪಟ್ಟಿರ್ತಾರೆ. ಸರ್, ಎಕ್ಸಾಕ್ಟ್ ಆಗಿ ಏನಾಯ್ತು ಸರ್ ಆಕ್ಚುಲಿ PSI exam ನಿಮ್ ಪ್ರಕಾರ ಇವ್ರು ಮಾಡಿರೋದು ಸರಿನಾ ತಪ್ಪು?
ಸರ್, ಇಷ್ಟು ದಿನ ಏನಾಗಿತ್ತಂದ್ರೆ, ನಾವು ಇಷ್ಟು ದಿನ ವೆಯ್ಟ್ ಮಾಡ್ತಿದ್ದೆ ಅಂದ್ರೆ ಗೌರ್ಮೆಂಟ್ ನಮ್ಮ ಪರವಾಗಿದೆ, ADGP ಏನೋ ADGP recruitment ADGP ಇದ್ರಲ್ಲ, ಅವರು ಜೆನ್ಯೂನ್ ಕ್ಯಾಂಡಿಡೇಟ್ಸ್ ಏನಿದ್ರೆ ಅವ್ರಿಗೆ ಯಾವುದೇ ರೀತಿ ಅನ್ಯಾಯಕ್ಕೆ ಬಿಡಲ್ಲ ಅಂತ ಹೇಳಿದ್ರು. ಮೊನ್ನೆ ಇನ್ನು ನಮ್ಮ DG IGPನೂ ಪ್ರೆಸ್ ಮೀಟ್ ಮಾಡಿ ಅಂತ ಹೇಳಿದ್ರು, ಜೆನ್ಯೂನ್ ಕ್ಯಾಂಡಿಡೇಟ್ಸ್ ಏನಿದ್ರಲ್ಲ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ತೊಂದರೆ ಆದ್ರೆ ನಾವು ಯಾವುದೇ ಫುಲ್ಲಿ ಏನೋ ಅವರು ಏನು ರೈಟ್ಸ್ ಇದೆ ಅದನ್ನೆಲ್ಲ ಫುಲ್ಲಿ ಪ್ರೊಟೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ CM home minister ಇಷ್ಟು ದಿನ ಹೇಳ್ತಾ ಇದ್ರು. ಬಟ್ ಇವಾಗ ಏನಾಯ್ತು ಗೊತ್ತಿಲ್ಲ ನಮಗೆ, ಇನ್ನೂ ರಿಪೋರ್ಟ್ ಬಂದಿಲ್ಲ. ಇವತ್ತಿನ 77 ಜನದ ಇದೆ ರಿಪೋರ್ಟ್. ಅವ್ರದ್ದು ಬರೋದಕ್ಕಿಂತ ಮುಂಚೆನೆ ಇವತ್ತೆಲ್ಲ ರೀ ಎಕ್ಸಾಮ್ ಅಂತ ಮಾಡ್ತಾರೆ. ಬಟ್ ಈಗಿರೋ ಕಾಂಪಿಟೇಟಿವ್ ವರ್ಲ್ಡ್ ಏನಂದ್ರೆ, ಒಂದ್ಸರಿ ಎಕ್ಸಾಮಲ್ಲಿ ಪಾಸ್ ಆಗಿದ್ರೆ ದೊಡ್ಡ ಮಾತು. ಈಗ ಅಷ್ಟೊಂದು ಕಾಂಪಿಟೇಷನ್ ಇರುತ್ತೆ. ಇನ್ನೊಂದ್ಸರಿ ರೀ ಎಕ್ಸಾಮ್ ಮಾಡಿದ್ರೆ ಇದ್ರ ಮತ್ತೆ ಎಷ್ಟು ಜನ ಪಾಸ್ ಆಗ್ತೀವಿ ಅನ್ನೋದು ನಮಗೆ ಗೊತ್ತಿಲ್ಲ. ಬಟ್ ಅದೇ ಏನೋ ಪಾಸ್ ಓದಿದ್ರೆ ಪಾಸ್ ಆಗ್ತೀವಿ, ಬಟ್ ಅದೆಲ್ಲ ಬಟ್ ಕಾಂಪಿಟೇಟಿವ್ ವರ್ಲ್ಡ್ ಹಂಗಿದೆ. ಇನ್ನೊಂದು, ನಾವು ಡೈಲಿ 12 ಅವರ್ ಡ್ಯೂಟಿ ಮಾಡ್ತೀವಿ. 12 ಅವರ್ ಡ್ಯೂಟಿ ಮಾಡ್ಕೊಂಡು ಬಂದು ಮತ್ತೆ ನೈಟ್ ಒಂದೆರಡು 2 ಅವರ್ 3 ಅವರ್ ಸಿಗೋ ಟೈಮಲ್ಲಿ ಓದಿ ಪಾಸ್ ಮಾಡಿರ್ತೀವಿ. ಅದು ಬೇರೆ ಫಸ್ಟ್ ನಂದು ಇಡೀ ನಮ್ಮ ಊರಲ್ಲೇ ಫಸ್ಟ್ ರೆಕ್ರೂಟ್ಮೆಂಟೇ ನಂದು. ಇದು ನಮ್ಮ ಇಡೀ ಊರೇ ಸೆಲೆಬ್ರೇಷನ್ ಮಾಡಿತ್ತು, ರೆಕ್ರೂಟ್ಮೆಂಟ್ ಸೆಲೆಕ್ಷನ್ ಆಗಿದೆ. ನಮ್ಮ ಇಡೀ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಯಾರು ಇರಲಿಲ್ಲ, ನನ್ನ ರೆಕ್ರೂಟ್ಮೆಂಟ್ ಆಗಿದೆ, ಖುಷಿ ಪಟ್ರು ಎಲ್ಲರೂ. ಬಟ್ ಈ ತರ ಮಾಡಿದ್ರೆ ಈಗ ಮತ್ತೆ ಗೌರ್ಮೆಂಟ್ ಈ ತರ ನಮ್ಮ ನಂಬಿಸಿ ಕುತಿಯಕ್ಕೆ ಹೋದ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಸರ್? ನಮಗೆ ನ್ಯಾಯ ಕೊಡಿಸಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೀವಿ ಎಲ್ಲರೂ. ಅದ್ ಬೇರೆ ಇನ್ನೊಂದು ಒಂದ್ ಎಕ್ಸಾಂಪಲ್ ಏನೋ, ಈಗ ಯಾರೋ ಒಬ್ರು ಇಬ್ರು ಮೂವರು ಕ್ಯಾಂಡಿಡೇಟ್ಗಳು ಸಿಕ್ಕರು ಅಂದ್ರೆ ಇಡೀ 500 ಜನನು ಅವ್ರಿಗೆ ಕಣ್ಣಿಗೆ ಕಾಣಲಿಲ್ವಾ? ಅದನ್ನ ನಾನು ಎಲ್ರಿಗೂ ನ್ಯಾಯ ಕೊಡ್ಸಿ ಅಂತ ಕೇಳ್ತಿದ್ದೀನಿ.
ಇಲ್ಲಿ ಈಗ ಏನು PSI exams ಬರ್ದು ಸೆಲೆಕ್ಟ್ ಆಗಿ ಕ್ಯಾಂಡಿಡೇಟ್ಸ್ ಯಾರು ಮಾತಾಡಕ್ಕಾಗ್ಲಿಲ್ಲ, ಅಥವಾ ಏನೊಂದು ನೆಕ್ಸ್ಟ್ ಮುಂದಿನ ಕ್ರಮ ಏನು, ನೆಕ್ಸ್ಟ್ ಇವ್ರು ಏನ್ ಮಾಡ್ತಾರೆ, PSI exam ಅಂದ್ರೆ ಮತ್ತೆ ರೀ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರಾ, ಅಥವಾ ಇವ್ರಿಗೆ ನೆಕ್ಸ್ಟ್ ದಾರಿ ಏನು, ಕೋರ್ಟ್ ಮುಖಾಂತರ ಅವ್ರಿಗೆ ಹೋಗಿ ಒಂದು ನ್ಯಾಯವನ್ನ ಪಡ್ಕೊಂತಾರ, ಅಥವಾ ಇನ್ನ ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದ್ರಿಂದ.
ಓಕೆ ಮಂಜು ಫೈನ್, ಈಗ ನೀವು ಮಾತಾಡಿಸಿ ಅವಕಾಶ ಮಾಡ್ಕೊಡ್ತೀನಿ. ಒಂದು ಬ್ರೇಕ್ ಸಮಯ, ಈಗ ಬ್ರೇಕ್ ಆದ್ಮೇಲೆ ಮತ್ತಷ್ಟು ನೊಂದ ವಿದ್ಯಾರ್ಥಿಗಳನ್ನ, ಅಭ್ಯರ್ಥಿಗಳನ್ನ ಮಾತನಾಡ್ಸೋಣ.